बहुत गुनाह हो गया। ये हमने, वो मुसलमान नहीं है, वो किसी भी मजहब का नहीं है। कश्मीर को कत्ल किया, उसको मैं दूंगा उसको फांसी, मैं दूंगा। मेरी चार बेटियां हैं, उन्होंने मेरी चार बेटियों को
ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ಕೂಡ ಕಾಶ್ಮೀರದ ಕುರಿತೇ ಮಾತನಾಡಬೇಕಾಗಿದೆ. ಅದು ಕಾಶ್ಮೀರದ ಇನ್ನೊಂದು ಮುಖ. ಆ ಮುಖಕ್ಕೆ ಹೆಚ್ಚಿನ ಪ್ರಚಾರ ದೊರಕ್ತಾನೆ ಇಲ್ಲ. ಕೇವಲ ಈ ದಾಳಿಯ ಬಗ್ಗೆ ನಡೀತಾ ಇದೆ ಹೊರತು ಅಲ್ಲಿಯ ಸ್ಥಳೀಯರು ಯಾವ ರೀತಿ ಪ್ರತಿಕ್ರಿಯೆ ನೀಡಿದ್ರು ಗೊತ್ತಾ ನಿಮಗೆ?
कत्ल किया।
मेहमानों का कत्ल, मेहमानों का कत्ल, मेहमानों का कत्ल।
इसीलिए पोर्टर से निकाल रहे हैं कि आप लोगों को पता है कि कल रात देर हो गया है, जो पहलगाम में वाक़ा हुआ उसके साथ हम नहीं है।
ನಾನು ಇಲ್ಲೊಂದು ವಿಡಿಯೋವನ್ನು ಸ್ವಲ್ಪ ತೋರಿಸ್ತೀನಿ ತಮಗೆ, ಆವಾಗ ಗೊತ್ತಾಗುತ್ತೆ. ನೋಡಿ, ಈ ವಯಸ್ಸಾದ ವ್ಯಕ್ತಿ ಆತ ರೋಧಿಸುವ ರೀತಿಯನ್ನು ನೋಡಿದ್ರ, ಅದರ ಜೊತೆಗೆ ಯಾರು ಈ ಭಯೋತ್ಪಾದಕರಿದ್ದಾರೋ ಅವರನ್ನು ಇದೇ ಲಾಲ್ ಚೌಕ್ನಲ್ಲಿ ಗಲ್ಲಿಗೆ ಏರಿಸಬೇಕು ಸಾರ್ವಜನಿಕರ ಎದುರು ಅಂತ. ಸೊ ಕಾಶ್ಮೀರಿ ಕಣಿವೆ ಭಯೋತ್ಪಾದಕರ ವಿರುದ್ಧ ಎದ್ದು ನಿಂತಿದೆ.
कि इस चीज़ के इसलिए नहीं, हम एक ट्रैवल एजेंट है, हम नहीं चाहते कि ये चीज़ें हम यहाँ से बाहर जाते, इन टूरिस्टों को लाते, 6-6 महीने 7-7 महीने जाते, कि इसीलिए कल भी हम एक बिजनेस ट्रिप करके आए, इसीलिए कि यहाँ पे टूरिस्ट या हमारे हर किसी लिए ये प्रॉब्लम हुआ है, ये अच्छा नहीं होता है, पहले ये देखना चाहिए।
ये कोई यूनियन है आप लोगों का?
हमारे पूरी यूनियन है, ये सारे ट्रैवल यूनियन हैं।
किस किस से जुड़े लोग हैं?
ಪ್ರಾಯಶಃ ನಾನು ನೋಡಿದಾಗ ಈ ರೀತಿ ಪ್ರತಿಭಟನೆಗಳು ಕಾಶ್ಮೀರದಲ್ಲಿ ಏನು ಭಯೋತ್ಪಾದಕ ಚಟುವಟಿಕೆ ಪ್ರಾರಂಭವಾದ 80ರ ದಶಕದ ನಂತರ ಎಂದೂ ನಡೆದಿರಲಿಲ್ಲ. ಆ ರೀತಿಯ ಪ್ರತಿಭಟನೆ ನಡೀತು. ಜನ ತಾವಾಗಿಯೇ ಬಂದ್ ಘೋಷಣೆ ಮಾಡಿದ್ರು. ಇವತ್ತು ಬಹುತೇಕ ಕಾಶ್ಮೀರದ ಬಹುತೇಕ ನಗರಗಳು ಬಂದ್ ಆಚರಣೆ, ಸ್ವಯಂ ಪ್ರೇರಿತ ಬಂದ್, ಅದು ಅಂಗಡಿ ಮುಂಗಟ್ಟುಗಳು ಬಂದಾಗಿದೆ, ಶಾಲೆ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ಜನ ರಸ್ತೆಗೆ ಬಂದು ಪಾಕಿಸ್ತಾನದ ವಿರುದ್ಧ ಪ್ರತಿಭಟನೆಯನ್ನ ಕೂಗ್ತಾ ಇದ್ರು.
ಸೊ ಇದು ಒಂದು ರೀತಿಯಲ್ಲಿ ಬದಲಾದ ಕಾಶ್ಮೀರ ಅಂತ ನನಗೆ ಅನ್ಸುತ್ತೆ.
भाई है, बुजुर्ग भी है, उसने बहुत हमें दुख दिया, बहुत दुख दिया, आपने बहुत दुख दिया।
ಕಾಶ್ಮೀರಿಗಳು ಬದಲಾಗಿದ್ದಾರೆ.
उसको फांसी दे दो, इधर इधर फांसी दे दो।
ಅವರಲ್ಲಿರುವ ಭಾರತದ ಪ್ರೀತಿ ಜಾಗೃತಗೊಂಡಿದೆ, ಪಾಕಿಸ್ತಾನದ ವಿರೋಧವೂ ಕೂಡ ಜಾಗೃತಗೊಂಡಿದೆ.
हम मांग करते हैं गवर्नमेंट को, उसको इधर फांसी दे दो, हमारे सामने लाओ उसको।
ಆದ್ದರಿಂದ ಇದನ್ನೆಲ್ಲ ನೋಡಿದಾಗ ನನಗೆ ಈ ಒಂದು ಜಮ್ಮು ಮತ್ತು ಕಾಶ್ಮೀರ ಏನಿದೆ ಅದು ಭಾರತದ ಅವಿಭಾಜ್ಯ ಅಂಗವಾಗಿ ಉಳಿಯುತ್ತೆ.
मैं दूंगा उसको फांसी, मैं दूंगा, मैं उसको फांसी दूंगा। उसको इधर लाओ, मैं फांसी दूंगा उसको।
ಅದರ ಜೊತೆಗೆ ಎಲ್ಲ ಒತ್ತಡಗಳ ನಡುವೆ ಕಾಶ್ಮೀರಿಗಳು ಎದ್ದು ನಿಂತ ರೀತಿ ಇದೆಯಲ್ಲ, ಪಾಕಿಸ್ತಾನದ ವಿರುದ್ಧ ಕೂಗ್ತಾ ಇದ್ದ ಘೋಷಣೆಗಳಿದೆಯಲ್ಲ, ಅದೊಂದು ಸಂದೇಶವನ್ನು ಕೊಡ್ತಾ ಇದೆ.
इधर लाओ के पास, सब देखना चाहिए उसको जब फांसी मिलेगा। बस ये मेरा इल्तिजा है गवर्नमेंट को, हर किसी को, पूरे इंडिया को ये मैं कहता हूँ आ जाओ।
ಆ ಸಂದೇಶ ಯಾವುದು ಅಂದರೆ, ಪಾಕಿಸ್ತಾನಿಗಳೇ ನೀವು ಮುಚ್ಕೊಂಡಿರಿ, ರಿಲಿಜನ್ ಅನ್ನುವ ಕಾರಣಕ್ಕಾಗಿ, ಧರ್ಮದ ಕಾರಣಕ್ಕಾಗಿ ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅನ್ನೋದನ್ನ ಬಿಟ್ಬಿಡಿ.
अब्दुल मजीद।
ನಾವು ಭಾರತೀಯರು, ಎಸ್, ನಾವು ಭಾರತೀಯರು. ನಮ್ಮ ಅಭಿವೃದ್ಧಿ ಇರುವುದು ಭಾರತದ ಜೊತೆಗೆ ಹೊರತು ಪಾಕಿಸ್ತಾನದ ಜೊತೆಗಲ್ಲ.
मक्का मार्केट में मैं मक्का मार्केट में दुकान है।
ಇಂತಹ ಒಂದು ಸಂದೇಶವನ್ನ ಇವತ್ತು ಕಾಶ್ಮೀರಿಗಳು ನೀಡಿದರು.
मैं एक गरीब आदमी हूँ, मैं मजदूर आदमी, मुझे 10 पीछे 10 आदमी है घर में, उन्होंने मेरे 10 बच्चों को कत्ल किया, उन्होंने मेरे 10 बच्चों, मेरी 4 बेटियां हैं, उन्होंने मेरी 4 बेटियों को कत्ल किया।
ಇದು ಭವಿಷ್ಯದ ಭಾರತದ ದೃಷ್ಟಿಯಿಂದ ಬಹಳ ಮಹತ್ವದ್ದು ಅಂತ. ಯಾಕೆಂದ್ರೆ ಎಲ್ಲೋ ಒಂದು ಕಡೆ ಇಡೀ ಈ ಕಾಶ್ಮೀರದಲ್ಲಿ ನಡೆದಂಥ ಭಯೋತ್ಪಾದಕ ಚಟುವಟಿಕೆ ಏನಿದೆ ಅದನ್ನು ಯಾರೋ 3 ಜನ ಭಯೋತ್ಪಾದಕರು, 4 ಜನ ಭಯೋತ್ಪಾದಕರು ಬಂದು ನೀವು ಯಾವ ಧರ್ಮದವರು ಅಂತ ಕೇಳಿ ಹಿಂದೂಗಳು ಅಂದಾಗ ಅವರ ಮೇಲೆ ಗುಂಡು ಹಾರಿಸಿದ್ರು ಅನ್ನೋದೇನಿದೆ ಅದು ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ಅದು ನಿಜ ಇರ್ಬೋದು.
उसको फांसी दे दो, फांसी दे दो, मैं बोलता फांसी दे दो, मैं बोलता फांसी दे दो, उसको फांसी दे दो। बस मैं इतना इंतजार करता हूँ गवर्नमेंट को, उसको लाओ इधर फांसी दे दो।
ಆದರೆ ಅದು ಭಯೋತ್ಪಾದಕರು ಮಾಡಿರೋ ಕೆಲಸ ಹೊರತು ಇಡೀ ಕಾಶ್ಮೀರಿಗಳಲ್ಲ, ಕಾಶ್ಮೀರಿ ಮುಸ್ಲಿಮ್ಸ್ ಅಲ್ಲ.
उसने हमारी कश्मीरियत का पूरा मिट्टी में मिला दिया।
ಈ ಸ್ಪಷ್ಟನೆ ದೊರಕಬೇಕಾಗಿತ್ತು. ನಾನು ನಿನ್ನೆ ಕೂಡ ಬೆಳಗ್ಗೆ ಕೂಡ ಮಾತನಾಡುವಾಗ ಆಲೋಚನೆ ಮಾಡ್ತಾ ಇದ್ದೆ, ಕಾಶ್ಮೀರ ಇದಕ್ಕೆ ಯಾವ ರೀತಿ
बस मैं इंतजार करता हूँ।
जो है आप लोग
ಪ್ರತಿಕ್ರಿಯೆ ನೀಡುತ್ತೆ ಅಂತ. ಉಳಿದವರೆಲ್ಲ ಪ್ರತಿಕ್ರಿಯೆಯನ್ನು ಬಿಟ್ಬಿಡಿ, ಗೋಧಿ ಮೀಡಿಯಾದ ಪ್ರತಿಕ್ರಿಯೆಯನ್ನು ಬಿಟ್ಬಿಡಿ, ರಾಜಕಾರಣಿಗಳ ಪ್ರತಿಕ್ರಿಯೆ ಬಿಟ್ಬಿಡಿ, ಕಾಂಗ್ರೆಸ್ನವರು, ಬಿಜೆಪಿಯವರು, ಉಳಿದೆಲ್ಲ ಪಕ್ಷಗಳ ಪ್ರತಿಕ್ರಿಯೆಯನ್ನು ಬಿಟ್ಬಿಡಿ, ನನಗದು ಮುಖ್ಯ ಅಲ್ವೇ.
आज मक्का मार्केट पे या कातिल को फांसी दे दो। बस मैं इतना ही इंतजार करता हूँ गवर्नमेंट को भी, हर किसी को भी, इंडिया में हर किसी को भी मैं बोलता हूँ उसको लाओ इधर फांसी दे दो।
ನನಗೆ ಮುಖ್ಯ ಅನಿಸಿದ್ದು ಕಾಶ್ಮೀರಿ ಜನರ ಪ್ರತಿಕ್ರಿಯೆ. ನಾನು ಬಹಳಷ್ಟು ಸಂದರ್ಭದಲ್ಲಿ ಹೇಳ್ತೀನಿ, ಕಾಶ್ಮೀರ ಅನ್ನುವುದೇನಿದೆ ಅದು ಕೇವಲ ಭೂಪ್ರದೇಶ ಅಲ್ಲ, ಅದು ಕೇವಲ ಭಾರತದ ಮುಕುಟಮಣಿ ಅಂತ ನಾವು ಏನು
लोगों ने वो वीडियो तस्वीरें देखी जो वहां से पहलगाम से आए थे।
मैं नहीं कहाँ देखूंगा, मैं कहाँ देखूंगा अपने बच्चों को मरा हुआ, मैं कहाँ देखूंगा अपनी बेटी को मरा हुआ, मैं कहाँ देखूंगा अपनी भाई को मरा हुआ,
ಹೇಳ್ತಾ ಅಲ್ಲಿಯ ಜನ, ಅಲ್ಲಿಯ ಸಂಸ್ಕೃತಿ, ಅಲ್ಲಿಯ ಬದುಕನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ. ಕಾಶ್ಮೀರಿಯತೆ ನಮಗೆಲ್ಲ ಇದ್ದ ಹಾಗೆ ನಮಗೆ ಒಂದು ಅಸ್ಮಿತೆ ಇರುತ್ತೆ ನೋಡಿ.
मैं कहाँ देखूंगा? कौन देखेगा, देखेगा कौन?
ಕನ್ನಡದವರಿಗೆ ನಮ್ಮ ಕನ್ನಡತನ ಇರುತ್ತೆ, ತಮಿಳರಿಗೆ ತಮಿಳ್ತನ ಇರುತ್ತೆ ಅಲ್ವಾ?
जरा हमें बताना सही।
ಅದೇ ರೀತಿ ಬೇರೆ ಬೇರೆ ಭಾಷೆಯವರಿಗೆ, ರಾಜ್ಯದವರಿಗೆ, ಅದೇ ರೀತಿ ಕಾಶ್ಮೀರಿಯರಿಗೂ ಇದ್ದದ್ದು.
कोई आदमी तो वो देखेगा, कौन बर्दाश्त करेगा?
ನಾವು will have to preserve it.
नहीं, कत्ल किया उसने, कश्मीर को कत्ल किया, जो भी हो उसको फांसी दे दो इधर का।
ಹೇಗೆ ನಮ್ಮ ಕನ್ನಡತನ ಉಳಿಬೇಕೋ ಹಾಗೆ ಕಾಶ್ಮೀರದ ಕಾಶ್ಮೀರತೆಯೇ ಕೂಡ ಉಳಿಬೇಕು.
ಸೊ ಆ ಪ್ರಕ್ರಿಯೆ ನಡಿಬೇಕು ಅಂತ ನಾನು ಬಹಳ ಸಂದರ್ಭದಲ್ಲಿ ಹೇಳ್ತೇನೆ. ಬಹಳಷ್ಟು ಸಂದರ್ಭದಲ್ಲಿ ನಾವು ಮಾತನಾಡುವಾಗ, ಚರ್ಚೆ ಮಾಡುವಾಗ ಕಾಶ್ಮೀರವನ್ನ ಕೇವಲ ಭೂಪ್ರದೇಶ ಅಂತ ಪರಿಗಣಿಸಲಾಗ್ತಿತ್ತೆ ಹೊರತು ಅಲ್ಲಿಯ ಜನರನ್ನ ಬಿಟ್ಟು ಆಲೋಚನೆ ಮಾಡುವ ಒಂದು ಸಂಪ್ರದಾಯ ದೇಶದಲ್ಲಿ ಬೆಳೆದೋಗ್ಬಿಟ್ಟಿದೆ.
दुख में साथ साथ है। हम टूरिस्ट को अपील करते हैं कि आप आ जाओ, ये अपना देश है, अपनी धरती है, हमें लड़ना है, मिलजुल के इसके खिलाफ लड़ना है।
ಕಾಶ್ಮೀರದ ಬಗ್ಗೆ ಮಾತನಾಡುವಾಗ ಭಾರತ ಮಾತೆ ಮುಕುಟಮಣಿ ಅಂತ ಹೇಳಿ ಭಾರತ ಮಾತೆಯ ದೃಶ್ಯ ಹಾಕ್ಬಿಟ್ಟು ಆ ಮುಕುಟಕ್ಕೆ ಒಂದು ಹೋಗ್ಬಿಟ್ಟು ಒಂದು ಗಂಧನ ಹಚ್ಬಿಟ್ಟು ಅಲ್ವಾ, ಊದುಬತ್ತಿ ಹಚ್ಬಿಟ್ಟು ಆರ್ತಿದ್ದೀವಿ.
हम इसमें कोई कंप्रोमाइज नहीं करेंगे, हम लड़ेंगे, उस टेररिस्ट के खिलाफ लड़ेंगे जिसने ये किया है।
ಅಲ್ಲ, ಅಲ್ಲಿ ಸಂಸ್ಕೃತಿಯನ್ನ ಉಳಿಸ್ಬೇಕಾಗಿದೆ.
हम ये खून निकाल के देंगे अपने टूरिस्टों को, जो हमारे टूरिस्ट के साथ ऐसा खिलवाड़ कर रहे हैं, हमारे ऐसे टूरिस्ट को मार रहे हैं, ये हम बर्दाश्त नहीं करेंगे।
ಅಲ್ಲಿರುವ ಸಂಸ್ಕೃತಿ ಉಳಿಸ್ಬೇಕಾದ್ರೆ ಕೇವಲ ಮುಸ್ಲಿಂ ಸಂಸ್ಕೃತಿ ಮಾತ್ರ ಅಲ್ಲ, ಕಾಶ್ಮೀರಿ ಪಂಡಿತರು ಅಲ್ಲಿ ವಾಪಸ್ ಹೋಗುವಂತೆ ಆಗ್ಬೇಕು. ಕಾಶ್ಮೀರಿ ಪಂಡಿತರು ಅವ್ರ ಭಾಗ, ಕಾಶ್ಮೀರದ ಭಾಗ, ಅವರ ಸಂಸ್ಕೃತಿಯನ್ನ ಉಳಿಸುವ ಕೆಲಸ ಆಗ್ಬೇಕು.
कश्मीरी लोग, हम शाना बशाना खड़ा रहेंगे टूरिस्टों के साथ। हम अपनी गवर्नमेंट को अपील करते हैं कि हमें यहाँ सिक्योरिटी पूरी टाइट करे और ये सिक्योरिटी फेलियर जो हुआ है इसका आप अजाला करें, ऐसा कभी होना ही नहीं चाहिए।
ಸೊ ಇವತ್ತಿನ ಈ ಪ್ರತಿಭಟನೆಯನ್ನ ನನಗೆ ನೋಡಿದಾಗ ಅನಿಸಿದ್ದು, ಕಾಶ್ಮೀರಿಗಳು ಇನ್ನು ಸ್ವಲ್ಪ ಕಾಲದಲ್ಲೇ ಈ ಒಂದು ಕಾಶ್ಮೀರಿ ಪಂಡಿತರ ಪುನರಾಗಮನಕ್ಕಾಗಿ ಒತ್ತಾಯಿಸಿ ಪ್ರತಿಭಟನೆ ನಡೆಸ್ಬೋದು.
मुझे 5 साल हो गए, मैं पंजाब से हूँ और मैंने ये जो हादसा हुआ है इस पे मुझे अफसोस है, लेकिन जो ये बात हो रही है ना कि कश्मीर ने किया है, लेकिन कश्मीरी लोग ऐसे नहीं हैं।
ಹಾಗೆ ನಡೆಸಿದರೆ ಅವತ್ತು ಅದು ಅದ್ಭುತವಾದ ದಿನ. ಕಾಶ್ಮೀರಿಗಳೇ ಹೋಗಿ ನಿಂತು ಪ್ರತಿಭಟಿಸಿ ಯಾರು ಕಾಶ್ಮೀರಿ ಪಂಡಿತರಿದ್ದಾರೋ ಅವರನ್ನ ವಾಪಸ್ ಕರೆಸಿಕೊಳ್ಬೇಕು, ವಾಪಸ್ ಕಾಶ್ಮೀರ ಕರೆಸ್ಕೋಬೇಕು ಅಲ್ವಾ?
हम कश्मीरी लोगों के साथ है, कश्मीरी लोग हमारे साथ हैं। मुझे 5 साल में अपना घर भूल गया है, यहाँ पे आके मुझे अपना पंजाब का घर भूल गया है कि मुझे कश्मीरियों ने इतना सहयोग दिया है और कश्मीरी लोग ऐसा नहीं सोच सकते हैं।
ಅಲ್ಲಿ ಕಾಶ್ಮೀರದಲ್ಲಿರುವ ದರ್ಗಾ ಇನ್ನೊಂದರ ಜೊತೆಗೆ ಅಲ್ಲಿರುವ ಶಾರದೆ ಅಲ್ವಾ? ಶಾರದೆ ಕಾಶ್ಮೀರ ಪುರವಾಸಿನಿ ಅಂತೀವಿ ನಾವು, ಇರಬೇಕು ಅದು.
बाकी जिन्होंने जो किया है उनको सज़ा होनी चाहिए, जल्द से जल्द उनको पकड़ना चाहिए।
ಸಂಸ್ಕೃತಿ ಅದ್ಭುತವಾಗುವುದು ಹಾಗೇನೆ, ಅಲ್ಲಿ ಕೊಡಕೊಳ್ಳುವಿಕೆ ಇರಬೇಕು ಅಂತ.
बाकी जहाँ की जो कश्मीरी है ना, जो मुझे जहाँ जब तक मुझे 5 साल में मुझे पता ही नहीं चला कि ये मेरे अपना घर है जहाँ मैं बगाने शहर में आया हुआ हूँ।
ಆ ಕೊಡಕೊಳ್ಳುವಿಕೆ ಇತಿಹಾಸ ಭಾರತದ ತುಂಬ ಇದೆ. ನೀವು ಹಿಂದೂ ಸಂಸ್ಕೃತಿಗೆ ಇಸ್ಲಾಂನ ಕೊಡುಗೆ ಇದೆ, ಇಸ್ಲಾಂಗೆ ಹಿಂದೂ ಸಂಸ್ಕೃತಿಯ ಕೊಡುಗೆ ಇದೆ.
बाकी ये बहुत गलत बात हुई है। बाकी ये भी कर रहे हैं भाई है जय हमारे टूरिस्ट भाइयों को आप हिम्मत न हारे, हम कश्मीरी आपके साथ साथ हैं, आप हिम्मत न हारे, हम कंधे से कंधा मिला के चलेंगे।
ಹಾಗೇನೆ ನೀವು ಬಹಳ ಸಂದರ್ಭಗಳಲ್ಲಿ ನೀವು ಆಚರಣೆಗಳನ್ನು ನೋಡಿ, ಮುಸ್ಲಿಮರ ಆಚರಣೆಗಳನ್ನು ನೋಡಿದರೆ ಅದು ಅರಬಿಕ್ ಆಚರಣೆ ಅಲ್ಲ.
पूरे देश के लोगों को बोल रहा हूं कि आप कश्मीर आ जाइए, उस कहीं दुश्मन को आगे न जाने दे, इससे दुश्मन कामयाब हो जाएगा।
ಅವರ ಮದುವೆಯಲ್ಲಿ, ಇನ್ನೊಂದರಲ್ಲಿ, ಮತ್ತೊಂದರಲ್ಲಿ ನಾವು ಹಿಂದೂ ಆಚರಣೆಯ ಭಾಗವನ್ನು ನೋಡಿ.
दुश्मन को नाकाम करना है, आपको कश्मीर आना है, कश्मीर में घूमना है, ताकि दुश्मन को पता चले ये हमारी देश है, देश एक है, जम्मू कश्मीर और पूरा इंडिया एक है।
ಹಾಗೆ ಕ್ರಿಶ್ಚಿಯನ್ರಲ್ಲಿ, ಭಾರತೀಯ ಕ್ರಿಶ್ಚಿಯನ್ರು ಏನಿದ್ದಾರೆ, ಅವರು ಚರ್ಚಿಗೆ ಹೋಗ್ತಾರೆ, ಯೇಸುವನ್ನು ಮಾಡ್ತಾರೆ. ಆದರೆ ಅವರ ಬಹಳಷ್ಟು ಆಚರಣೆಗಳು ಹಿಂದೂ ಆಚರಣೆಗಳಾಗಿವೆ. ಅದನ್ನು ನಾನು ಹಿಂದೂ ಅನ್ನೋದಕ್ಕಿಂತ ಭಾರತೀಯತೆ, ಭಾರತದ ಆಚರಣೆ ಅಂತ ಕರಿತೀನಿ.
आप कश्मीर आइए, कश्मीर घूम ले, हम कश्मीर में आपके साथ शाना बशाना रहेंगे, चलेंगे, घुमाएंगे फिरेंगे, ताकि दुश्मन को हम आगे बढ़ने नहीं देंगे।
ಅದು ಮಿಕ್ಸ್ ಆಗ್ತಾ ಹೋಗ್ಬೇಕು. ಹಿಂದೂಯಿಸಮ್, ಇಸ್ಲಾಂ, ಕ್ರಿಶ್ಚಿಯಾನಿಟಿ ಇದೆಲ್ಲ ಮಿಕ್ಸ್ ಆಗಿ ಹೊಸ ರೂಪವನ್ನು, ಹೊಸ ರೂಪವನ್ನು, ಹೊಸ ರೂಪವನ್ನು ಪಡಿಬೇಕು.
ऐसे जहाँ पर
ಆ ಕೆಲಸ ಈ ದೇಶದಲ್ಲಿ ಆಗ್ತಾ ಇದೆ. ಆದ್ದರಿಂದ ನಾವು ಇದನ್ನು ನೋಡುವಾಗ ಕೇವಲ ಧರ್ಮದ ದೃಷ್ಟಿಯಿಂದ ನೋಡಿ ಅದನ್ನು ಬೇರೆ ಅರ್ಥೈಸ್ಕೂಡ್ದು.
मुश्किल हो जाता है।
ಭಯೋತ್ಪಾದಕ ಚಟುವಟಿಕೆಯನ್ನ ನೋಡಬೇಕಾದ್ದು ಸರಿಯಾಗಿ ನೋಡಬೇಕು.
इस वक्त सर पूरा कश्मीर रो रहा है, पूरा कश्मीर के लोग रो रहे हैं।
ಎಲ್ಲ ಮುಸ್ಲಿಮರು ಭಯೋತ್ಪಾದಕರು ಅನ್ನುವ ವಾತಾವರಣ ಸೃಷ್ಟಿಸುವುದು ಅಪಾಯಕಾರಿ.
ये किसी मजहब का नहीं है, ये हमारी इंसानियत का मसला है।
ಅದು ಅಲ್ವೂ ಅಲ್ಲ. ಯಾರೋ ಭಯೋತ್ಪಾದಕ ನಾಲ್ಕು ಜನ ಯಾವನೋ ಬಂದು ಮಾಡಿರ್ಬೋದು.
जो कल मैं एक ड्राइवर भाई हूँ, मेरे साथ जो कल चला है वो आज मेरे साथ है नहीं, इससे और दुख क्या हो सकता है?
ಆದರೆ ಈಗ ನಿಮಗೆ ತೋರಿಸುವ ವಿಜುವಲ್ನಲ್ಲಿ ಏನು ತೋರಿಸಿದೆ, ಆ ವಿಜುವಲ್ನಂತೆ ಒಬ್ಬ ಮುಸ್ಲಿಂ, ಕಾಶ್ಮೀರಿ ಮುಸ್ಲಿಂ ಹಸು ನೀಗಿದವರಿಗಾಗಿ ಕಣ್ಣೀರು ಹಾಕಬಲ್ಲ, ಅಳಬಲ್ಲ, ರೋಧಿಸಬಲ್ಲ.
ये समझो मेरा भाई मरा है, मेरी बहन मरी है, मेरा बेटा मरा है। इसलिए हम अपने देश को बोल रहे हैं कि आप कश्मीर को अकेला मत छोड़ो, कश्मीर के साथ चलो, कश्मीर को अपने के साथ ले चलो।
ಯಾರು ಈ ಹತ್ಯಾಕಾಂಡವನ್ನ ಎಸಗಿದ್ದಾರೆ ಅವರು ಮುಸ್ಲಿಮರೇ ಅಲ್ಲ ಅಂತ ಅವ್ರು ಘೋಷಣೆ ಮಾಡ್ತಾರೆ. ಮುಸ್ಲಿಮರೇ ಅಲ್ಲ, ಅವ್ರು ಹಿಡ್ಕೊ ಬನ್ನಿ, ಹಿಡ್ಕೊ ಬಂದ್ಬಿಟ್ಟು ಲಾಲ್ ಚೌಕ್ನಲ್ಲಿ ಹಾಕಿ ಗಲ್ಲಿಗೇರಿಸಿ ಅಂತಾರೆ.
जो ही आप ये सोचोगे नहीं भाई कश्मीर में कुछ हो रहा है हम नहीं चले तो ये अकेला हो जाएगा।
ಇದು ಕಣ್ರಿ ಇಂಡಿಯಾದ ಸ್ಟ್ರೆಂತ್, ಇದು ಕಣ್ರಿ ಇಂಡಿಯಾದ ಶಕ್ತಿ.
पूरे देश को बोल रहे हैं कि कश्मीर के साथ चलो, कश्मीर के साथ शाना बशाना खड़ा रहो, ताकि अगली बार ऐसी सिचुएशन ना बने।
ನಾವು ಧರ್ಮ, ಜಾತಿ ಇನ್ನೊಂದರ ಹೆಸರಿನಲ್ಲಿ ಡಿವೈಡ್ ಮಾಡೋದಕ್ಕೆ ನೋಡ್ತೀವಿ, ಅದು ಸುಳ್ಳು.
और साथ साथ गवर्नमेंट को भी कह रहे हैं कि सिक्योरिटी पे तवज्जो दे।
ನಾವು ಒಂದಾಗುವ ಪ್ರಕ್ರಿಯೆಯಲ್ಲಿ ಮುಂದಾದರೆ, ಒಂದಾಗುವುದಕ್ಕಾಗಿ ನಾವು ಕೆಲಸ ಮಾಡಿದ್ರೆ, ರಾಜಕೀಯ ಬಿಟ್ಟರೆ ಈ ಇಂಡಿಯಾವನ್ನ ಯಾರೂ ಅಲಗಿಸಕ್ಕಾಗಲ್ಲ.
जिस तरीके का आतंकी हमला हुआ, आप लोग क्या युवा वर्ग में क्या सोच रहे हैं?
ಅಂತಹ ಸನ್ನಿವೇಶದಲ್ಲಿ ಯಾರಿಂಥ ಭಯೋತ್ಪಾದಕ ಚಟುವಟಿಕೆ ನಡೆಸ್ತಾರೆ ಅವರನ್ನ ಆ ಜನವೇ ಹಿಡಿದು ಹೊಡೆದು Police, ಸೈನ್ಯ ಯಾವುದು ಬೇಕಾಗಿಲ್ಲ.
All the youth of the Kashmir condemn that.
ಆ ವಾತಾವರಣ ಸೃಷ್ಟಿಯಾಗುತ್ತೆ.
ऐसे नहीं होना चाहिए था, लेकिन ये हुआ है कश्मीर की।
ನನಗದ್ರಲ್ಲಿ ಅನುಮಾನ ಇದೆ. ಇವತ್ತು ಇದನ್ನು ನೋಡಿದ ಮೇಲೆ ನನಗನ್ಸ ಇದಕ್ಕೆ ಯಾವ ರೀತಿ ಪ್ರಚಾರ ಕೊಡಬೇಕು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಪ್ರಚಾರ ಕೊಡಲ್ಲ ಅನ್ನೋದು ನನಗೆ ಗೊತ್ತು, ಕೊಟ್ಟಿಲ್ಲ.
अब आप छोड़िए, मतलब इकोनॉमी पे इस पे मसला होगा, टूरिस्ट्स नहीं आएंगे, लेकिन ये इंसानियत का मसला है।
ಆದರೆ ನಾವು ಕಾಶ್ಮೀರಿಗಳನ್ನ ಒಳಗೊಂಡ್ರೆ, ಕಾಶ್ಮೀರಿಯವರು ಈಗ ನಾವು
आप बेगुनाह को मारोगे तो वो पूरी इंसानियत का।
मतलब टूरिज्म और ये तमाम चीजें तो बाद की बात हो गई ना, अभी तो जब इनके घर के लोग
ಭಾರತೀಯರು ಅಂತ ಅಂದ್ಕೋತಿದಾರಲ್ಲ, ಸಾಕು. ಇನ್ನು ಕೆಲ ಕಾಲ ಹೋದರೆ ಅವರೇನೆ ಹಿಡಿದು ಭಯೋತ್ಪಾದಕರನ್ನ ಹಿಡಿದು ಅವರನ್ನ ಮುಗಿಸ್ತಾರೆ.
उसी को दबाने के लिए कर रहे हैं ना। जब ये कश्मीर को पूरी तरह से ब्लॉक करेंगे, कश्मीरियों को बदनाम करेंगे, ये तो हम क्यों करेंगे ऐसा?
ಅಲ್ಲಿಗೆ ಪಾಕಿಸ್ತಾನದ ಆಟ ನಿಂತು ಹೋಗುತ್ತೆ, ಭಯೋತ್ಪಾದಕರ ಆಟ ನಿಂತು ಹೋಗ್ಬಿಡುತ್ತೆ.
पहले आप ये बात सोचिए, हम क्यों करेंगे ऐसा?
ಅವರೇನೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಡ್ಡ ಗೋಡೆಯಾಗಿ ಅದೇ ಕಾಶ್ಮೀರಿ ಮುಸ್ಲಿಮರು ನಿಂತ್ಕೋತಾರೆ.
जब पिछली बार रोड बंद हुआ था, हमने उनको घरों में जगह दी, हमने मस्जिदों में उनको जगह दी। हम वही लोग हैं, हम वही कश्मीरी हैं जो 90 की दहाई से कंधे से कंधा मिलाकर इंडिया के साथ चल रहे हैं।
ನನಗದ್ರಲ್ಲಿ ಅನುಮಾನ ಇದೆ. ಆ ದಿನ ಬರುತ್ತೆ ಅಂತ ನನಗೆ ಇವತ್ತು ಅನಿಸೋ ಪ್ರಾರಂಭ ಆಯಿತು.
Why would we do that?
ಅದಕ್ಕೆ ಪೂರಕವಾದ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ.
बदनाम करने की साजिश है, बाकी ऐसी कोई बात नहीं है।
ಮಾಧ್ಯಮಗಳು ತಮ್ಮ ಈ ಒಂದು
ये भी बाहर
पहले हम 2007 में हम आते थे, थोड़ा होता था डर खतरा।
ಮನಸ್ಥಿತಿ ಇದೆಯಲ್ಲ, ಅದರಿಂದ ಹೊರಗಡೆ ಬಂದರು. ಹೊರಗೆ ಬಂದ್ಬಿಟ್ಟು ಸಹಬಾಳ್ವೆ, ಸಹೋದರತ್ವ ಒಂದಾಗುವುದಕ್ಕೆ ಹೆಚ್ಚಿನ ಒತ್ತು ಮಾಧ್ಯಮ ಕೊಟ್ಟರೆ ಅಂತಹ ಸೃಷ್ಟಿಯಾಗುತ್ತೆ.
अब मैं रात को 2-3 बजे भी रात को निकलता हूँ ना, तो मुझे कोई खतरा नहीं था। लेकिन ये थोड़ा सा कुछ लोग देख नहीं पा रहे हैं कि कश्मीर में कुछ तरक्की हो रही है, कुछ टूरिस्ट आ रहा है, वो नहीं।
ಒಡೆಯುವ ರಾಜಕಾರಣಕ್ಕೆ ಭಾಗಿಯಾಗದೆ ಒಡೆಯುವುದಕ್ಕೆ ಮುಂದಾದರೆ ಆಗ ಸಮಾಜಗಳು ಒಡಿತಾ ಹೋಗ್ತವೆ.
Times of India, I was reading today morning, I was reading the Times of India. It was highlighted there, the person who killed the 28 people was in the police uniform.
ಒಡೆದಿದ್ದನ್ನ patch-up ಮಾಡುವ ಕೆಲಸ ಆಗಬೇಕು. That will have to do. ಅದು ಜವಾಬ್ದಾರಿ ಮಾಧ್ಯಮದ್ದು. ಇವರು ಆದಷ್ಟು ಹೊಡಿತಾ ಹೊಡಿತಾ ಹೊಡಿತಾ, ಸೊ ಭಯೋತ್ಪಾದಕ ಈ
Was it not a security negligence?
टूरिस्ट हुआ है तभी तो इतना बड़ा हादसा हुआ है।
ಚಟುವಟಿಕೆಯನ್ನು ನೋಡುವ ದೃಷ್ಟಿ ಇದೆಯಲ್ಲ, ಆ ದೃಷ್ಟಿ ಹೇಗಿದೆ ಅಂದರೆ ಇಡೀ
को लेकर के तो
जब भी कोई भी हादसा यहाँ पे होता है तो कश्मीरी का नाम आता है।
ಕಾಶ್ಮೀರಿಗಳನ್ನೇ ಅವರ ದೇಶ ಪ್ರೇಮವನ್ನು ಪ್ರತಿ ನಿಮಿಷಕ್ಕೂ ಪ್ರಶ್ನಿಸುವ ಹಾಗೆ ನಮ್ಮ ಮಾಧ್ಯಮಗಳು ಆಕ್ಟ್ ಮಾಡ್ತಿದೆ.
पहले ये क्यों नहीं देखा है पहलगांव में इतना सिक्योरिटी है, नीचे है, ऊपर क्यों नहीं सिक्योरिटी थी?
ಅದು ಸುಳ್ಳು, ಅದು ಸುಳ್ಳು.
उस जगह पे सिक्योरिटी क्यों नहीं? इनको पता है ना टूरिस्ट प्लेस है और वहाँ पे टूरिस्ट पुलिस ही खाली थे, वो विदाउट वेपन्स थे, वो लोग क्या करेंगे?
ಕಾಶ್ಮೀರದ ಇವತ್ತಿನ ಜನರೇಷನ್ಗಳೇನಿವೆ, ಇವತ್ತಿನ ಜನರೇಷನ್ ಹುಡುಗರೇನಿದ್ದಾರೆ, ಅವರು ಕಲ್ಲು ಹೊಡೆಯುವುದನ್ನು ನಿಲ್ಲಿಸಿದ್ದಾರೆ.
और लोकलों ने वहाँ पे
ಭಾರತದ
लेकिन
रेस्क्यू किया है।
ಮುಖ್ಯ ವಾಹಿನಿಯಲ್ಲಿ ಅವರು ಸೇರ್ಕತ್ತಿದ್ದಾರೆ.
कभी इस तरीके से टूरिस्ट पे हमला नहीं होता था, ये पहली बार हुआ इस वजह से।
ಅವರೇ ನಮ್ಮ ಭಾರತವನ್ನು ರಕ್ಷಿಸ್ತಾರೆ. ಗಡಿಯಲ್ಲಿದ್ದವರು ಅವರೇ ರಕ್ಷಿಸ್ತಾರೆ.
देखो,
I have no doubt about.
ये टूरिस्ट place first time हुआ है।
after the abrogation of the article 35 and then 370, तब से तो नहीं हुआ, तब तो नहीं हुआ।
ನನಗೆ ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ನನಗೆ ಇವತ್ತಿನ ಈ ಪ್ರತಿಭಟನೆ ಬಂದು ಎಲ್ಲ ನೋಡಿ ಅನಿಸಿದ್ದು, ಈ ಬಂದ್ ಮತ್ತು ಇದೇನು ನಡೀತು ಅನ್ನೋದನ್ನು ಜನರಿಗೆ ತಲುಪಿಸಬೇಕಾಗಿದೆ ನಾವು.
कश्मीरी ने तब तो बंद नहीं किया, कश्मीरी अब बंद करिए। 16 में ऐसा नहीं हुआ था, 90 में ऐसा नहीं हुआ, 2008 में ऐसा नहीं हुआ था।
That much I will tell you. Anyway, ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ.
6 महीने कश्मीर बंद पड़ा था, घर में बिठाया हमने उन लोगों को, मगर ये कैसे हुआ?
ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ತಾವು ದಯವಿಟ್ಟು ದಯವಿಟ್ಟು ನನ್ನನ್ನು
लोग हैं अपना।
Is behind that, that should be
ಬೆಂಬಲಿಸಿ, ನನ್ನ ಈ ಒಂದು ಇದೇನಿದೆ ಅದನ್ನ ಉಳಿಸಿ.
we condemn that strong.
ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ.
इसके साथ नहीं है हम।
ನಮಸ್ಕಾರ.
बहुत गुनाह हो गया। ये हमला, वो मुसलमान नहीं है, वो किसी भी मजहब का नहीं है। कश्मीर को कत्ल किया, उसको मैं दूंगा उसको फांसी, मैं दूंगा। मेरी 4 बेटियां हैं, उन्होंने मेरी 4 बेटियों को।